ಹಾಯ್ ಫ್ರೆಂಡ್ಸ್, ಚಿಕನ್ ಫ್ರೈ ಹೇಗೆ ಮಾಡೋದು ಅಂದ್ಬಿಟ್ಟು ನೋಡ್ಕೊಳ್ಳೋಣ. ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಚಿಕನ್ನ ಅರ್ಧ ಕೆಜಿ ತೊಗೊಂಡಿದ್ದೀನಿ ನಾನು. ನೀರೇ ತೊಳೆದು ನೀರೆಲ್ಲನೂ ಸೋಸ್ಕೊಂಡು ಇಟ್ಕೊಂಡಿದ್ದೀನಿ ನಾನು. ಈ ಬೆಳ್ಳುಳ್ಳಿ ಒಂದು ಜೆಚ್ಕೊಂಡಿದ್ದೀನಿ, ಒಂದು ಉಂಡೆ ಬೆಳ್ಳುಳ್ಳಿ ತಗೊಂಡಿದ್ದೀನಿ. 2 ಇಂಚು ಶುಂಠಿ ತುರ್ದಿರೋದು ಹಾಕತ್ತಾ ಇದ್ದೀನಿ. ಅರ್ಧ ಕಟ್ಟಷ್ಟು ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು, 3 ಹಸಿಮೆಣಸಿನ್ಕಾಯಿ ಕಟ್ ಮಾಡ್ಕೊಂಡಿರೋದು, ಮೆಣಸನ್ನ ಪುಡಿ ಮಾಡ್ಕೊಂಡು 4 ಸ್ಪೂನ್ ತಗೊಂಡಿದ್ದೀನಿ. ಮೆಣಸನ್ನ ಪುಡಿ ಮಾಡಿಕೊಂಡು 4 ಸ್ಪೂನ್ ತಗೊಂಡಿದ್ದೀನಿ. ಒಂದು ಸ್ವಲ್ಪ ಅರಿಶಿನದ ಪುಡಿ, 2 ಸ್ಪೂನಷ್ಟು ಮೊಸರು, ಒಂದು ಸ್ವಲ್ಪ ಉಪ್ಪು ರುಚಿಗೆ ಮೊಸರು ಹಾಕೊಳ್ಳೋಣ. ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋಣ. ಇವಾಗ 2 ಸ್ಪೂನಷ್ಟು ಮೊಸರು ಹಾಕ್ಕೊಂಡಿದ್ದೀನಿ. ಇದೇ ಥರ ಮಾಡಿ, ನಾನು ಮಾಡ್ದಂಗೆ ಚೆನ್ನಾಗಿ ಬರುತ್ತೆ. ಫ್ರಿಜ್ಜಲ್ಲಿ ಇಡೋಣ. 1 ಗಂಟೆ ಟೈಮು ಫ್ರಿಜ್ಜಲ್ಲಿ ಇಡಬೇಕು ಇದು. 1 ಗಂಟೆ ಟೈಮ್ ಆದಮೇಲೆ ತೆಗಿಯೋಣ. ಈಗ ಸ್ಟವ್ ಕುಕ್ಕರ್ ಪಾತ್ರೆ ಇಟ್ಕೊತಾ ಇದ್ದೀನಿ. ಸ್ಟವ್ ಆನ್ ಮಾಡ್ಕೊಂಡಿದ್ದೀನಿ. 4 ಚಮಚದಷ್ಟು ಎಣ್ಣೆ ಹಾಕೋತಾ ಇದ್ದೀನಿ ನಾನು. ಸೋಂಪು ಕಾಳು ಹಾಕೊಳ್ಳೋಣ ಒಂದು ಸ್ವಲ್ಪ. 1 ಗಂಟೆ ಟೈಮು ಆಗಿದೆ, ತೆಗ್ದು ಇಟ್ಕೊಂಡಿದ್ದೀನಿ ನಾನು ಹೊರಗಡೆ. ಈಗ ಚಿಕನ್ದು ಸೋಂಪು ಕಾಳು ಒಂದು ಸ್ವಲ್ಪ, ಎಣ್ಣೆ ಬಿಸಿಯಾಗಿದೆ. ಈರುಳ್ಳಿ ದೊಡ್ಡ ತೊಗೊಂಡಿದ್ದೀನಿ ಒಂದು ಸ್ವಲ್ಪ, ಒಂದು ಹಾಕೊಂಡಿದ್ದೀನಿ ನಾನು. ದಪ್ಪ ಈರುಳ್ಳಿ ಹಾಕೋತಾ ಇದ್ದೀನಿ ನಾನು. ಬ್ರೌನ್ ಕಲರ್ ಬಂದಿದೆ. ಈಗ ಫ್ರಿಡ್ಜಿನ ತೆಗ್ದಿದ್ನಲ್ಲ ಅದು ಚಿಕನ್ ಹಾಕೊಳ್ಳೋಣ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಕುಕ್ಕರ್ ಮುಚ್ಚಳ ಮುಚ್ಚೋಣ. ಇವಾಗ ನೀರೇನು ಹಾಕೋದೇನು ಬೇಡ. ಒಂದು ವಿಸಲ್ ಬಂದರೆ ಸಾಕು. ಆಗಿದೆ. ಈಗ ಸ್ಟವ್ ಎಲ್ಲ ಕುಕ್ಕರೆಲ್ಲ ಆರಿದೆ ನೋಡಿ, ಚೆನ್ನಾಗಾಗುತ್ತೆ. ಈ ಥರನೇ ಮಾಡಿ, ನಾನು ಮಾಡ್ದಂಗೆ ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ.
ಸರ್ವಿಂಗ್ ಬೌಲ್ಗೆ ಹಾಕತ್ತಾ ಇದ್ದೀನಿ ನಾನು. ತುಂಬ ಚೆನ್ನಾಗಿರುತ್ತೆ, ನಾನು ಮಾಡ್ದಂಗೆ ಮಾಡಿ. ನೋಡಿ, ಆಗಿದೆ, ರೆಡಿಯಾಗಿದೆ. Thank you.